chikkamagalur ಜಿಲ್ಲೆ kadur ತಾಲೂಕು ಹಿರೇನಲ್ಲೂರು ಹೋಬಳಿ ವ್ಯಾಪ್ತಿಯಲ್ಲಿರುವಂತಹ melanahalli ಕಾಲೋನಿಗೆ ನಾವು ಇವತ್ತು ಭೇಟಿ ನೀಡಿದ್ದೀವಿ. ಶನಿವಾರ ಇದೇ ತಿಂಗಳು 12 ಗಂಟೆಯಲ್ಲಿ ಸತತವಾಗಿ ಏನು tahsildar ಹಾಗೂ ಕಂದಾಯ ಇಲಾಖೆ ಮತ್ತು ಪೊಲೀಸ್ ಬಂದೋಬಸ್ತ್ ಸಮೇತವಾಗಿ ಇಲ್ಲಿ ಕಟ್ಟಿರುವಂತಹ ಗುಡಿಸಲುಗಳನ್ನು ಡೆಮಾಲಿಷ್ ಮಾಡಿದ್ದಾರೆ. ಆ ಜಾಗಕ್ಕೆ ನಾವು ಇವತ್ತು ಭೇಟಿ ನೀಡಿದ್ದೀವಿ. ದಲಿತ ಸಮುದಾಯದ ವರ್ಗಕ್ಕೆ ಸೇರುವಂತಹ ಕುಟುಂಬಗಳು 80 ಕುಟುಂಬಗಳು ಇಲ್ಲಿ ಮೂಲ ನಿವಾಸಿಗಳಾಗಿದ್ದಾರೆ. ಈಗ ಕುಟುಂಬಗಳು ಕೂಡ ವಿಸ್ತೀರ್ಣವಾಗ್ತಿರೋದ್ರಿಂದ ಅಲ್ಲಿ ಇರುವುದಕ್ಕೆ ವಾಸ ಮಾಡಲಿಕ್ಕೆ ಅವರಿಗೆ ಜಾಗ ಸಾಕಾಗ್ತಾ ಇಲ್ಲ. ಈಗ ಅಲ್ಲಿ ಇರುವಂತಹ ಜಾಗ ನಮಗೆ ಸಾಕಾಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಗೋಮಾಳದಲ್ಲಿರುವಂತಹ ಸರ್ವೆ ನಂಬರ್ 22ಕ್ಕೆ ಅವರು ಒಂದು ವರ್ಷದ ಹಿಂದೆ ಗುಡಿಸಲು ಕಟ್ಕೊಂತಾರೆ. ಗುಡಿಸಲು ಕಟ್ಟಿರುವಂತಹ ಜಾಗಕ್ಕೆ ಒಂದು ವರ್ಷದಿಂದ ಯಾವುದೇ ಅಧಿಕಾರಿಗಳು ಕೂಡ ಕೇಳಿರಲಿಲ್ಲ. ಈಗ ಏಕಾಏಕಿಯಾಗಿ tahsildar ಹಾಗೂ ಕಂದಾಯ ಇಲಾಖೆ ಮತ್ತು ಪೊಲೀಸ್ ಬಂದೋಬಸ್ತ್ ಸಮೇತವಾಗಿ ಇಲ್ಲಿರುವಂತಹ ಕಟ್ಟಿರುವಂತಹ ಗುಡಿಸಲುಗಳನ್ನ ಯಾವ ರೀತಿ ಡೆಮಾಲಿಷ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ನೀವೇ ನೋಡಿ ಬನ್ನಿ. ಮತ್ತು ಇಲ್ಲಿ ಯಾವತ್ತಿನ ದಿನ ಏನೆಲ್ಲ ಪರಿಸ್ಥಿತಿ ಎದುರಿಸ್ತಾ ಇದ್ದಾರೆ ಮತ್ತು ದಲಿತ ಸಮುದಾಯಕ್ಕೆ ಸೇರುವಂತಹ ಜನರು ಇಲ್ಲಿ ವಾಸ ಮಾಡ್ತಾ ಇದ್ರು, ಅವ್ರ ಬದುಕು ಯಾವ ರೀತಿ ಇದೆ, ಅವತ್ತಿನ ದಿನ ಏನು ಪರಿಸ್ಥಿತಿ ಎದುರಿಸಿದ್ದಾರೆ ಅಂತ ಅಂದ್ಬಿಟ್ಟು ನಾವು ಅವರಲ್ಲೇ ಕೇಳೋಣ ಬನ್ನಿ.
melanahalli ಹರಿಜನ ಕಾಲೋನಿಯಲ್ಲಿ ಸುಮಾರು 80-90 ಕುಟುಂಬಗಳಿದ್ದು ವಾಸ ಮಾಡಕ್ ಜಾಗ ಇರೋದಿರಲಿಲ್ಲ. ಇವಾಗ ಸರ್ವೆ ನಂಬರ್ 22ರಲ್ಲಿ ಖಾಲಿ ಜಾಗ ಗೋಮಾಳ ಇರೋದ್ರಿಂದ ನಾವು ಬಂದು ಗುಡಿಸಲು ಹಾಕ್ಕೊಂಡಿದ್ದು. ಸುಮಾರು 6 ತಿಂಗಳು ವರ್ಷದಿಂದ ನಾವು ಇಲ್ಲಿ ಜೀವನ ಮಾಡ್ತಿದ್ದು. ನಾವು ನಮ್ ಜನ ಎಲ್ಲ ಕೆಲ್ಸಕ್ಕೆ ಹೋದ ಟೈಮ್ನಲ್ಲಿ ಬಂದು tahsildar ಮೇಡಮ್ ಅವರು, ಪೊಲೀಸ್ನವರು ಒಂದು 50 ಜನದಿಂದ 60 ಜನ ಕರ್ಕೊಂಡ್ಬಂದು ಇಲ್ಲಿ ಗುಡಿಸಲನ್ನ ಎಲ್ಲ ಏಕಾಏಕಿ ಬಂದು ನಮ್ದು ಪಾತ್ರೆ, ರೇಷಿನು, ಬಟ್ಟೆ ಬರೆ ಎಲ್ಲ ನೋಡ್ರಿ, ಎಲ್ಲ ಎಲ್ಲ ಏಕಾಏಕಿ ಯಾರನ್ನು ಒಳಕ್ ಬಿಟ್ಕೊಂಡಿಲ್ಲ. ಅಲ್ಲೆಲ್ಲ ನಾವು ನಮ್ ಜನ ಎಲ್ಲ ಬಂದ್ರೆ ಅತ್ಲ ಹೋಗ್ರಿ, ದೂರ ಹೋಗ್ರಿ, ದೂರ ಹೋಗ್ರಿ ಅಂತ ಅನ್ನೋರು. ಎಲ್ಲ ಎಲ್ಲ ಧ್ವಂಸ ಮಾಡಿ ಹೋಗಿದ್ದಾರೆ ಮೇಡಮ್ ಅವರೇ. ಇದು ಸರ್ವೆ ನಂಬರ್ 22ರಲ್ಲಿ ಈ ಬೇರೆ ತಾಲೂಕಿನವ್ರು ಬಂದು 57 ಅರ್ಜಿ ಹಾಕಿದ್ದಾರೆ. ಆ ಅರ್ಜಿಯ ದಯವಿಟ್ಟು ವಜಾ ಮಾಡಿ. ನಮ್ಮ ಜನಗಳಿಗೆ ಭೂಮಿ ಇರೋದಿಲ್ಲ, ದಯಮಾಡಿ ಈ ವಾಸ ಮಾಡಕ್ ಜಾಗ ಕೊಟ್ಟು ಅವರಿಗೆ ಅರ್ಧ ಎಕರೆ ಬರ್ಲಿ ಈ ಜಾಗದಲ್ಲಿ ನಮ್ ಜನಗಳಿಗೆ ಜಾಗ ಕೊಡ್ಬೇಕು ತಮ್ಮಲ್ಲಿ ಕೇಳ್ಕೊಳ್ತೀವಿ. ಸರ್ಕಾರಕ್ಕೆ ಮನವಿ ಮಾಡ್ಕೊಡ್ತೀವಿ. MLA ಹತ್ರ ಎಲ್ಲ ಹೋಗಿ ಕೇಳಿದೀವಿ, tahsildar ಗೂ ಕಾಲ್ ಹಿಡ್ಕೊಳೋ ಲೆವೆಲ್ಗೆಲ್ಲ ಹೋದಾರೆ ನಮ್ಮ ಹೆಣ್ಮಕ್ಳು, ನಾವು ಎಲ್ಲ ಕಾಲ್ ಹಿಡ್ಕೊಳೋ ಲೆವೆಲ್ಗೆ. ಆದ್ರೂ ನಮಗೆ tahsildar ಮೇಡಮ್ ಅವರು ನಮಗೆ ಸ್ಪಂದಿಸ್ಲೇ ಇಲ್ಲ. ಎಲ್ಲ ನಮ್ಮನ್ನ ಪೊಲೀಸ್ನವ್ರ ಕೊಟ್ಟಾಗ ಹೇಳಿ ಈ ಕಡೆ ಈ ಕಡೆ ದೂರ ಕಳಿಸಿ ಎಲ್ಲ ದೌರ್ಜನ್ಯ ಮಾಡಿ ನಾವು ಎಲ್ಲ ಹೊರಗೆ ಕಳಿಸಿ ನಮ್ಮನ್ನ ಹಾಳು ಮಾಡಿ ಹೋಗಿದ್ದಾರೆ ಮೇಡಮ್ ಅವರೇ. ಇಲ್ಲಿ
10 ಎಕರೆ ನಾವು ಅಕ್ರಮ ಮಾಡಿದ್ವಿ ಅಂತೇಳಿ ಬೋರ್ಡ್ ಹಾಕಿದ್ದಾರೆ. ಇಲ್ಲಿ ಸುಮಾರು 10 ಎಕರೆ ಅವ್ರು ಮಾಡಿಲ್ಲ. ಇಲ್ಲಿ ನೋಡಿ, ಅಡಿಕೆ ಗಿಡ ಇದೆ, ಎಲ್ಲ ಇದೆ. ಆದ್ರೂ ಅದನ್ನೇನು ಮಾಡದಲೆ ಹರಿಜನದರ್ನ ಮಾತ್ರ ಇದ್ ಮಾಡಿಬಿಟ್ಟು ನಮ್ಮನ್ನ ಅಂಗಲಾಚಿ ಬೇಡಿರು ಸತ ಪೊಲೀಸ್ನವರ ಸಹಾಯದಿಂದ ನಮ್ಮನ್ನ ಹತ್ರಕ್ಕೆ ಬಿಡದೇನೆ ನಮಗೆ ಭಾರಿ ಅನ್ಯಾಯ ಮಾಡಿದ್ದಾರೆ. ಇದಕ್ಕಾಗಿ ನಮಗೆ ನ್ಯಾಯ ದೊರಕಿಸಿ ಕೊಡಬೇಕೆಂದು ನಾವು ಕೇಳಿಕೊಳ್ತೀವಿ.
ಗುಡಿಸ್ಲಾಕೆಂದು ಒಂದು ವರ್ಷ ಆಯ್ತು. ಇಲ್ಲಿವರೆಗೂ ಯಾರು ಬಂದು ಕೇಳಲಿಲ್ಲ. ಏಕಾಏಕಿ ಆ ಹೆಣ್ಮಕ್ಳೆಲ್ಲ ಕೆಲ್ಸಕ್ಕೆ ಹೋದ ಟೈಮ್ನಲ್ಲಿ ಬಂದು, ನಾವು ಕೆಲ್ಸಕ್ಕೆ ಹೋದ ಟೈಮ್ ಬಂದು ಏಕಾಏಕಿ ಬಂದು JCB ಎಲ್ಲ ಉಳ್ಸಿ ಇದು ಮಾಡಿ ಹೋಗಿದ್ದಾರೆ. ನಮ್ಮ ದಲಿತರ ಮೇಲೆ ಇಷ್ಟೊಂದು ದೌರ್ಜನ್ಯ ಮಾಡ್ಬೇಕಂದ್ರೆ ಮೇಡಮ್ ಅವರು, ನಮಗೊಂದು ನ್ಯಾಯ ಬೇಕು. ಇವತ್ತು ತೋಟ ತುಡಿಕೆನೆಲ್ಲ ಅಡಿಕೆ ತೋಟ ಮಾಡ್ತಾ ಇದ್ದಾರೆ. 250 ಎಕರೆ ಜಮೀನು ಮಾಡ್ಕೊಂಡಿದ್ದಾರೆ ಅಂತ ದೊಡ್ಡ ದೊಡ್ಡ ಬಿದ್ದು ಬಡಪಾಯಿ ಮೇಲೆ ಗುಡ್ಲೆಲ್ಲ ಹಾಳು ಮಾಡಿ ಇವತ್ತು ನಮ್ಮನ್ನ ಬೀದಿ ತರ ಅಂತ ಪರಿಸ್ಥಿತಿ ಬಂದಿಕ್ಕಿದ್ದಾರೆ ಮೇಡಮ್ ಅವರೇ. ಈಗ ನಮಗೆ ನ್ಯಾಯ ಬೇಕು. ಅವತ್ತು DC ಅವ್ರು ಬರ್ಲಿ ನಾವಂದ್ರೆ ಪೊಲೀಸ್ನವ್ರು ಬಿಟ್ಟು ನಮ್ಮನ್ನ ತಳಿಸ್ತಾರೆ ರೋಡಿಗೆ ತಳಿಸಿ ನಮ್ಮನ್ನ ಅಲ್ಲಿ ಕುಂಡ್ರಿಸಿ ಇವತ್ತು ನಮ್ಮನ್ನ ಈ ಸ್ಥಿತಿ ತಂದಿಕ್ಕಿದ್ದಾರೆ. ಈಗ ಸರ್ಕಾರದವ್ರು ಏನ್ ಮಾಡ್ತಾರೆ, ಓಟಿಗೆ ಮಾತ್ರ ನಾವು ಬೇಕು, ರಾಜಕಾರಣ ಮಾಡಕ್ ಅವ್ರು ಬೇಕು. ಇವತ್ತು ಒಬ್ಬ MLA ಬಂದು ನಮ್ಮನ್ನ ತಳಿಲಿಲ್ಲ, ನಮಗೆ ಏನು ಸಪೋರ್ಟ್ ಮಾಡ್ಲಿಲ್ಲ, ಒಂದು ನ್ಯಾಯ ಸಿಗ್ಲಿಲ್ಲ ನಮಗೆ. ಇದಕ್ಕೆ ನಮಗೆ ನ್ಯಾಯ ಕೊಡ್ಸೋವರೆಗೂ ನಾವು ಇಲ್ಲೇ ಇರ್ತೀವಿ ಈ ಜಾಗದಾಗೆ. ಅಲ್ಲಿವರೆಗೂ ನಾವು ಯಾವ ಕಾರಣಕ್ಕೂ ಈಗ ಈ ಜಾಗ ಕೈ ಬಿಡಲ್ಲ. ಇವ್ರು ಹಿಂಗೆಲ್ಲ ಮೋಸ ಮಾಡಿ ದೊಡ್ಡ ದೊಡ್ಡಗೆಲ್ಲ ಇವರು ಇದು ಮಾಡ್ಕೊಂಡು ಹೋಗಿ ತೋಟ ತುಡ್ಕೆರಿಗೆಲ್ಲ ಸಪೋರ್ಟ್ ಮಾಡಿ ಇವತ್ತು ಅವ್ರನ್ನ ಡೆಮೊಲಿಷ್ ಮಾಡ್ಲಿಲ್ಲ. ಇವತ್ತು ಬಡವರು ಗುಡ್ಲು ಬೇಕಾಯ್ತಾ, ದಲಿತದ ಇದೇ ಬೇಕಾಯ್ತಾ? ನಮಗೆ ದೌರ್ಜನ್ಯ ಮಾಡಿ ನಮಗೆ ಅನ್ಯಾಯ ಮಾಡಿದ್ದಾರೆ. ನಮಗೆ ನ್ಯಾಯ ಬೇಕು, ನಮಗೆ ನ್ಯಾಯ ಕೊಡಿಸ್ಬೇಕು.
ನಮ್ಗೆಲ್ಲೂ ಜಾಗ ಇಲ್ಲ. ಜಾಗ ಇಲ್ಲತ್ಗೆ ನಾವು ಈ ವರ್ಷದಿಂದ ಇಲ್ಲಿ ಮನೆ ಕಟ್ಕೊಂತ ಇದೀವಿ. ಆ ಪೊಲೀಸ್ನವರು tahsildar ಬಂದು ಭಾರಿ ನಮಗೆ ತೊಂದರೆ ಕೊಡ್ತಾ ಇದಾರೆ. ಆ ಬೇರೆಯವರು ನಾಗಮಲ್ದವ್ರು ಅಂತ ಕಂದೆ ಕಡಿತೀವಿ, ಮಾಟ ಮಾಡಿಸ್ತೀವಿ, ನಮ್ಗೆ ಎಷ್ಟು ಲಕ್ಷ ಹೋದತ್ತು ಅಂತ ಭಾರಿ ಬಂದು ಜೋರ್ ಮಾಡ್ತಾರೆ. ಬೇರೆ ಊರವರೆಲ್ಲ 10 ಎಕರೆ 20 ಎಕರೆ ಈ ಅಷ್ಟು ಜಮೀನ್ ಮಾಡ್ಕೊಂಡಾರೆ. ನಮಗಾದ್ರೆ ಜಾಗ ಕೊಡ್ತಾ ಇಲ್ಲ. ಪೊಲೀಸ್ನವರು tahsildar ಭಾರಿ ನಮ್ಗೆ ತೊಂದರೆ ಕೊಡ್ತಾ ಇದಾರೆ. ಇದ ನಮಗೆ ಕಡ್ಡಾಯವೂ ಮಾಡಿಕೊಡ್ಬೇಕಂತ ನಾವು ಕೇಳ್ಕೊಂತೀವಿ.
ಬೇರೆ ಊರಿಗೆ ಕೆಲ್ಸಕ್ಕೆ ಹೋಯ್ದು ಮೇಡಮವ್ರೆ. ಕೆಲಸದಿಂದ ಬಂದು ಅಲ್ಲಿ ನೋಡೋದಕ್ಕೆ ನಮಗೆ ಒಂಥರ ಭಾಳ ಸಂಕಟ ಆದಂಗೆ ಆಗ್ಬಿಡ್ತು. ಅಲ್ಲಿ ಒಳಗೆ ನಿಂತ್ಕೊಳಕ್ಕೂ ನಮಗೆ ಕೆಲಸದರ್ತಾವ ಅವ್ರು ಕೆಲಸ ಮಾಡಿ ದುಡ್ಡು ಕೊಡ್ರಿ ಅಂದರು ಇಸ್ಕೊಳಕ್ಕೂ ಟೈಮ್ ಇಲ್ದಂಗೆ ನಾವು ಹಂಗೆ ಬಂದಿದ್ದೀವಿ ಮೇಡಮವ್ರೆ. ಈಗ ಊರಿಗೆ ಹೋಗಿ ಇಲ್ಲಿಂದ ನಾವು ನಡ್ಕೊಂಡು ಹೋಗ್ಬೇಕಂದ್ರೆ ಆ ಊರಿಗೆ 4-5 ಕಿಲೋಮೀಟ್ರ್ ನಡ್ದೋಗ್ಬೇಕು. ಅಂಥದ್ರಾಗೆ ನಾವು ಆ ಜೀವನ ಮಾಡ್ಬೇಕಾದ್ರೆ ಅವ್ರು ಇಲ್ಲಿ ಟೈಮ್ನಾಗ ಬಂದು ಅಷ್ಟು ಇದು ಮಾಡಿದಾಗ ನಮಗೆ ಏನು ಸಂಕಟ ಅಂತ ಅವರು ಯೋಚನೆ ಮಾಡಿಲ್ಲ. ಈಗ ಅವರು ನಾವು ಅಷ್ಟು ಯೋಚನೆ ಮಾಡಿದ್ದೀವಿ ಅಂತಂದಾಗ ಅವ್ರ ಕೈ ಕಾಲು ಹಿಡಿಯೋಕೆ ಹೋದ್ರು ಅವ್ರ ಕೈ ಕಾಲು ಹಿಡ್ಸ್ಕೊಂಡಿಲ್ಲ ಅಂದರೆ ನಾವು ಇನ್ನು ಯಾಕೆ ಜೀವನ ಮಾಡೋದು, ಯಾವ ಥರ ಜೀವನ ಮಾಡಿ ಅವ್ರನ್ನ ಇದು ಮಾಡ್ಬೇಕು ಹೇಳ್ರಿ.
ಪೊಲೀಸ್ನವ್ರನ್ನ ನೋಡಿ ನಮಗೆ ಭಯ ಪಟ್ಟಂಗಾತು. ಭಯ ಪಟ್ಟಂಗಾತಂದು ಅವ್ರಿಗೆ 3 ದಿವಸ ನಮಗೆ ಟೈಮ್ ಕೊಡ್ರಿ ಅಂತ ಅವ್ರನ್ನ ಕೇಳ್ದೆ ನಾವು. ಇಲ್ಲಮ್ಮ ಆ ಕಡೆ ನಿಂತ್ಕೊಳ್ರಮ್ಮ, ಆ ಕಡೆ ನಿಂತ್ಕೊಳ್ರಮ್ಮ ಅಂತ ನಮ್ಮನ್ನೇ ಹಿಂದಕ್ಕೆ ದಬ್ಬಿದ್ರು ಅವರು. ಅವಾಗ ನಾವು ಕಾಲು ಕಾಲನ್ನ ಹಿಡ್ಕೊಳಕ್ಕೆ ಹೋದು. ಯಾಕ್ರಿ ನೀವು ಇವಾಗಲೇ ನೀವು 3 ತಿಂಗಳು ನಿಮಗೆ ಟೈಮ್ ಕೊಟ್ಟರಲ್ಲ, ತಕ್ಕೋಬೇಕಾಯ್ತು ಅಂತ ಹೇಳಿದರು. ಇಲ್ಲ ಮೇಡಮ್ ಅವರೇ, ನಮಗೆ ಇನ್ನೊಂದು 3 ದಿವಸ ಟೈಮ್ ಕೊಟ್ಟರೆ ನಾವು ತಕ್ಕಂತೀವಿ. ಟ್ಯಾಕ್ಟ್ರಿ ಬಾಡಿಗೆನೆಲ್ಲ ಕೊಟ್ಟು ನೆಲ್ಲ ದುಡ್ಡು ತಗೊಂಬಂದು ಎಲ್ಲ ಹಾಕೊಂಡಿದ್ದೀವಿ, ನಮಗೆ ಅಷ್ಟು ಶಕ್ತಿ ಇಲ್ಲ ತರೋಕ್ಕೆ ಅಂದರೂ ಕೇಳಲೇ ಇಲ್ಲ. ಅವರೆಲ್ಲ ಗುಡ್ಡ ತಕ್ಕ ಹೋಗಕ್ಕೆ ಹೋದ್ರನ್ನೆಲ್ಲ ಹಿಂದಕ್ಕೆ ದಬ್ಬಿ ದಬ್ಬಿ ತಳ್ಳಿದ್ರು ಅವ್ರು ನಮ್ಮನ್ನೆಲ್ಲವ. ಆವಾಗ ಅವ್ರು ನಾವು ಇವ್ರನ್ನೆಲ್ಲ ನೋಡಿ ನೋಡಿ ನಮ್ಗೆ ಭಯ ಪಟ್ಕೊಂಡು ಎಲ್ಲ ಹಿಂದಕ್ಕೆ ಇದು ಮಾಡ್ಕೊಂಬಿಟ್ರು ಮೇಡಮ್.
ನಮಗೆ ಜಾಗ ಇಲ್ಲದ ರೀತಿ ಅಲ್ಲಿಗೆ ಹೋಗಿ ಸ್ವಾಗಿ ಗುಡ್ಲಾಕೊಂಡಿದ್ವಿ. ಅದಕ್ಕೆ ಈ JCB ಕರ್ಕೊಂಬಂದು DC madam ಅವರು ನಮಗೆಲ್ಲ ಮನೆ ಕಿತ್ತಾಕಿ ಪಾತ್ರೆ ಪಣಿಗೆ ರೇಷನ್ನು ಏನಿರಲಿಲ್ಲ ಮೇಡಮ್. ಊಟ ಮಾಡೋಕ್ಕೂ ನಮಗೆ ಗತಿ ಇಲ್ಲ. ಮಕ್ಳು ಮರಿ ಹಿಡ್ಕೊಂಡು ನಾವು ಎಲ್ಲಿರಬೇಕು? ನಿಮಗೆ ವಾಸ ಮಾಡೋಕ್ಕೆ ಜಾಗ ಬೇಕು ಮೇಡಮ್. ನಮಗೆ ನ್ಯಾಯ ಕೊಡಿಸ್ರಿ, ನಮಗೆ ನ್ಯಾಯ ದೊರಕಿಸ್ಕೊಡ್ರಿ, ನಮಗೆ ನ್ಯಾಯ ಬೇಕು. ನಮಗೆ ಇಲ್ಲಕ್ಕೆ ನಿಲ್ಲಕ್ಕೆ ನೆರಳಿಲ್ಲ, ನಾವೆಲ್ಲೋಗ್ಲಿ? ನಮಗೆ ನ್ಯಾಯ ಕೊಡಿಸ್ಲೇಬೇಕು ಮೇಡಮ್. ನಮಗೆ ಜಾಗ ಬೇಕೇ ಬೇಕು, ನಮಗೆ ಅದೇ ಜಾಗ ಬೇಕು, ಕೊಡಿಸ್ರಿ.
ಮೇಡಮ್, ನಾವು ಹೊಟ್ಟೆಪಾಡಿಗೋಸ್ಕರ ಊರಿಂದ ಊರಿಗೆ ಅಲ್ದು ವಲಸೆ ಹೋಗಿ ಜೀವನ ಮಾಡೋರು ಮೇಡಮ್. ನಾವು ಆ ವರ್ಷದಿಂದ ಗುಡ್ಲಾಕೆಂದು ಜೀವನ ಮಾಡೋಕ್ಕೆ ನಾವು ಎರಡೆರಡು ಮಕ್ಳು ಇಟ್ಕೊಂಡಿವಿ. ಮಕ್ಕಳೆಲ್ಲ ಸಣ್ಣವು ಮೇಡಮ್ ಅವರೇ ನಮ್ಮವು. ಆ ಮಕ್ಳು ಇಟ್ಕೊಂಡು ಮಕ್ಕಳನ್ನೆಲ್ಲ ಮನೇಲಿ ಬಿಟ್ಟು ಅಲ್ಲಿ ಬೀದಿಲಿ ಬಿಟ್ಟು ಹೋಗೋಕ್ಕಾಗುತ್ತಾ? ಅಲ್ಲೇ ಬಿಟ್ಟು ಹೋದ್ರೆ ಅಲ್ಲಿ ನೋಡ್ಕೊಳೋರಿಲ್ಲ ಅಂತೇಳಿ ಇಲ್ಲಿ ಬಿಟ್ಟು ಹೋದ್ರೆ ಮೇಡಮ್ ಅವರೇ, ನಮ್ಮ ಮಕ್ಳನ್ನೆಲ್ಲವ ಅಲ್ಲೆಲ್ಲ ಮಲ್ಗಿಸ್ಕೊಂಡಿದ್ರೆ ಎಬ್ರಿಸ್ಕೊಂಡು ಹೋಗ್ರಿ ಎಬ್ರಿಸ್ಕೊಂಡು ಹೋಗ್ರಿ ಅಂತ ಪೊಲೀಸ್ ಎಲ್ಲ ಬಂದು ಆ JCB ನಮ್ಮನ್ನ ಹೊರಗೆ ತಳ್ಳಿಬಿಟ್ರು ಮೇಡಮ್ ಅವರೇ. ಮನೇಲಿ ನೋಡಿದ್ರೆ ಗಂಡು ಮಕ್ಕಳು ಯಾರೂ ಇಲ್ಲ ಮೇಡಮ್ ಅವರೇ ನಮಗೆ. ಆ JCBನಿಂದ ಅದೆಲ್ಲ ತಳ್ಳಿಸ್ಬಿಟ್ಟು ಪಾತ್ರೆ ಪಡಿಗೆ ಏನು ತಕೊಳಕ್ ಬಿಡ್ಲಿಲ್ಲ ಮೇಡಮ್ ಅವರೇ ನಮಗೆ.
ಗುಡಿಸ್ಲು ಹಿಂಗೆ ತೆರವುಗೊಳಿಸ್ಬಿಟ್ರೆ ಮನೆ ಒಳಗೆ ಇದ್ದಿದ್ದು ರೇಷನು ಏನೂ ತಗೊಂಡಿಲ್ಲ. ಇರೋ ಮಕ್ಕಳಿಗೆ ಊಟಕ್ಕೆ ಮಾಡೋಕ್ಕೆ ಏನೂ ಇಲ್ಲ. ಈ ಥರ ಮಾಡಿಬಿಟ್ಟರೆ ನಾವು ಹೆಂಗೆ ಮಾಡೋದು ಮೇಡಮ್? ಎಲ್ಲಿಗೆ ಹೋಗೋದು ಮೇಡಮ್ಮು? ಕಾಲಿಗೆ ಬಿದ್ದು ಕೈ ಮುಕ್ಕೊಂಡ್ರು ಅವ್ರು ನಮಗೆ ಕೃತಜ್ಞತೆ ತೋರಿಸ್ಲೇ ಇಲ್ಲ. ಆದರೂ ನಾವು ಕಾಲಿಗೆ ಬೀಳ್ತೀವಿ ಮೇಡಮ್ಮವ್ರೆ, ಬಿಡಿರಿ, 3 ದಿನ ಟೈಮ್ ಕೊಡಿರಿ ಅಂತಲೂ ಕೇಳಿದರು, ಬಿಟ್ಕೊಡಲೇ ಇಲ್ಲ ಮೇಡಮ್ಮವ್ರೆ ಅವರು. ನಮಗೆ ಬಡ್ರನ್ನ ಈ ಥರ ಮಾಡಿ ಹೋದ್ರಲ್ಲ, ನಮಗೆ ಎಲ್ಲಿ ಕೊಡ್ತಾರೆ ಅಂತ ಬೇಜಾರಾಗ್ಬಿಟ್ಟೈತಿ. ಗುಡಿಸಲನ್ನ ತೆರವುಗೊಳಿಸಿದ್ರೆ ನಮಗೆ ಎಲ್ಲಿ ಹೊಟ್ಟೆ ಪಾಡಿಗೆ ನಾವು ಎಲ್ಲಿ ಹೋಗೋದು, ಎಲ್ಲಿ ಇರೋದು ಅಂತಲೇ ಗೊತ್ತಿಲ್ಲ. ಬೀದಿ ಪಾಲಿಗೆ ತಂದು ಹಾಕೋಗಿದ್ದಾರೆ ಎಲ್ಲ ಮೇಡಮ್ಮವ್ರೆ.
ನೋಡಿದ್ರಲ್ಲ ಸ್ನೇಹಿತರೆ, ಅವತ್ತು melanahalli ಕಾಲೋನಿಯ ಗ್ರಾಮಸ್ಥರು ಯಾವ ರೀತಿ ಸಮಸ್ಯೆನ ಎದುರಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಒಂದು ವರ್ಷದಿಂದ ಸತತವಾಗಿ ಗುಡಿಸಲು ಕಟ್ಕೊಂಡಿದ್ರು. ಏಕಾಏಕಿ ಅಧಿಕಾರಿಗಳು ಬಂದು ಡೆಮಾಲಿಷ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಅದರಿಂದ ಇವ್ರಿಗೆ ಯಾವ ರೀತಿ ಎಲ್ಲ ಸಮಸ್ಯೆ ಆಗಿದೆ ಅಂತ ಅಂದ್ಬಿಟ್ಟು ನೀವು ಅವರಲ್ಲೇ ಮಾಹಿತಿ ತಿಳ್ಕೊಂಡಿದ್ದೀರಾ. ಭೂಮಿ ಬಿಡೆವು ಪ್ರಾಣ ಬಿಡ್ತೀವಿ ಅನ್ನೋ ಮತ್ತು ನಮಗೆ ಬೇಕೇ ಬೇಕು ನ್ಯಾಯ ಬೇಕು ಎಂಬ ಘೋಷಣೆ ಮುಖಾಂತರ melanahalli ಕಾಲೋನಿಯ ಗ್ರಾಮಸ್ಥರು ಇದೇ ಜಾಗದಲ್ಲಿ ಸರ್ವೆ ನಂಬರ್ 22ನೇ ಜಾಗದಲ್ಲಿ ಅವ್ರು ಇಲ್ಲೇ ಇದ್ದಾರೆ, ನೀವು ಕೂಡ ನೋಡಬಹುದು. ಸತ್ಯ ನ್ಯಾಯ ಪ್ರೀತಿಯೊಂದಿಗೆ eedina.com cameraman ಮುನ್ನ ಜೊತೆ ಗಿರಿಜಾ SG, eedina.com ಜಿಲ್ಲಾ ಸಂಯೋಜಕಿ, chikkamagalur.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.